ಸಂಸತ್ತಿನ ಅನುಮೋದನೆಯಿಲ್ಲದೆ ಮತ್ತು ತಮ್ಮದೇ ಪಕ್ಷದ ಸದಸ್ಯರ ವಿರೋಧದ ನಡುವೆಯೂ ಸಿಂಧೂ ಜಲ ಒಪ್ಪಂದಕ್ಕೆ ಸಹಿ ಹಾಕಿದ್ದರೆ ನೆಹರು. ನೆಹರು ಸಹಿ ಮಾಡಿದ್ದ ಒಪ್ಪಂದದ ಪ್ರಕಾರ ಭಾರತ ತನ್ನ ನದಿ ನೀರಿನ 80% ಪಾಕಿಸ್ತಾನಕ್ಕೆ ನೀಡಬೇಕಾಗಿತ್ತು ಅಂತ ನಿಮಗೊತ್ತಾ? ಲಕ್ಷಾಂತರ ಭಾರತೀಯ ರೈತರ ಭವಿಷ್ಯವನ್ನು ನಿರ್ಧರಿಸುವ ಒಪ್ಪಂದದ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆಗೆ ಕೇವಲ 2 ಗಂಟೆಗಳಷ್ಟೇ ಮೀಸಲಿಡಲಾಗಿತ್ತು ಅಂದ್ರೆ ನಂಬ್ತೀರಾ? ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ Jawaharlal Nehru ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿದ ಲೆಕ್ಕವಿಲ್ಲದಷ್ಟು ಪ್ರಮಾದಗಳಿಗಾಗಿ ಶಾಶ್ವತವಾಗಿ ಸ್ಮರಣೀಯರೆನಿಸಿಕೊಂಡಿದ್ದಾರೆ. ಅವರ ಪ್ರಮಾದಗಳು ಇಂದಿಗೂ ಭಾರತಕ್ಕೆ ಹಾನಿ ಮಾಡ್ತಾ ಇವೆ ಮತ್ತು ಭಾರತವನ್ನ ಕಾಡ್ತಾ ಇವೆ. ಅಂತಹ ಒಂದು ಪ್ರಮಾದವೆಂದರೆ 1960ರಲ್ಲಿ ಅವರು ಸಿಂಧೂ ಜಲ ಒಪ್ಪಂದಕ್ಕೆ ಸಹಿ ಹಾಕಿದ್ದು. ಸಿಂಧೂ ಜಲ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನ ನಡುವಿನ ನೀರು ಹಂಚಿಕೆ ಒಪ್ಪಂದವಾಗಿದೆ. ಇದು ವಿಶ್ವ ಬ್ಯಾಂಕ್ನಿಂದ ಮಧ್ಯಸ್ಥಿಕೆ ವಹಿಸಲ್ಪಟ್ಟಿತು ಮತ್ತು ಎರಡೂ ದೇಶಗಳ ಸಿಂಧೂ ನದಿ ವ್ಯವಸ್ಥೆಯ ಬಳಕೆಯನ್ನು ನಿಯಂತ್ರಿಸುವ ಒಪ್ಪಂದವಾಗಿತ್ತು. ಸಿಂಧೂ ಜಲ ಒಪ್ಪಂದಕ್ಕೆ 1960ರ ಸೆಪ್ಟೆಂಬರ್ 19ರಂದು ಕರಾಚಿಯಲ್ಲಿ ಸಹಿ ಹಾಕಲಾಯಿತು. ನಂತರ ಈ ವಿಷಯವನ್ನು 1960ರ ನವೆಂಬರ್ 30ರಂದು ಭಾರತೀಯ ಸಂಸತ್ತಿನಲ್ಲಿ ಚರ್ಚೆಗೆ ತರಲಾಯಿತು. ಪಾಕಿಸ್ತಾನಕ್ಕೆ ಏಕಪಕ್ಷೀಯವಾಗಿ ಅನುಕೂಲಕರವಾದ ನಿಬಂಧನೆಗಳನ್ನು ಹೊಂದಿದ್ದ ಈ ಒಪ್ಪಂದವನ್ನು ಕಾಂಗ್ರೆಸ್ನವರು ಸೇರಿದಂತೆ ಹೆಚ್ಚಿನ ಸಂಸದರು ವಿರೋಧಿಸಿದ್ದರು. ಸಹಿ ಹಾಕಿದ ಒಂದು ತಿಂಗಳ ನಂತರ IWT ಅಂದ್ರೆ Indus Water Treaty ಕುರಿತ ಸಂಸತ್ತಿನ ಚರ್ಚೆ ನಡೆಯಿತು. ಈ ಚರ್ಚೆಗೆ ನೀಡಿದ್ದ ಕಾಲಾವಕಾಶ ಎಷ್ಟು ಗೊತ್ತಾ? ಕೇವಲ 2 ಗಂಟೆಗಳು. ಹೌದು, ದೇಶದ ಚುನಾಯಿತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಸಹಿ ಹಾಕಿದ ಒಪ್ಪಂದಕ್ಕೆ, ಮೂಲಭೂತವಾಗಿ ಭಾರತೀಯ ರೈತರ ಭವಿಷ್ಯವನ್ನು ನಿರ್ಧರಿಸಿದ್ದ ಒಪ್ಪಂದಕ್ಕೆ, ಭಾರತದ ನಿಯಂತ್ರಣ ಅಥವಾ ಅದರ ಸ್ವಂತ ನೀರಿನ ಮೇಲಿನ ನಿಯಂತ್ರಣವನ್ನು ಸಡಿಲಿಸಿದ ಒಪ್ಪಂದಕ್ಕೆ ಸಂಸತ್ತಿನಲ್ಲಿ ಚರ್ಚೆಗೆ ನಿಗದಿಯಾದದ್ದು ಕೇವಲ 2 ಗಂಟೆಗಳ ಅವಧಿ. ತನ್ನದೇ ಆದ ಅಮೂಲ್ಯ ನದಿಗಳ ಮೇಲಿನ ಭಾರತದ ನಿಯಂತ್ರಣವನ್ನು ಕಳೆದುಕೊಂಡ ಮತ್ತು ಎರಡನೇ ವಿಭಜನೆಯಷ್ಟೇ ಕಠಿಣವಾದ ಸಿಂಧೂ ಜಲ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಅಂದಿನ ಪ್ರಧಾನಿ ನೆಹರು ಸಂಸತ್ತು ಅಥವಾ ವಿರೋಧ ಪಕ್ಷದ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬಗ್ಗೆ ಕಾಳಜಿ ವಹಿಸಲೇ ಇಲ್ಲ. ಈ ಒಪ್ಪಂದದ ಪ್ರಕಾರ ಪಾಕಿಸ್ತಾನವು ನೀರಿನ ಹರಿವಿನ 80% ಪಡ್ಕೊಂಡ್ರೆ ಭಾರತವು ಕೇವಲ 20% ಮಾತ್ರ ಪಡ್ಕೊಂಡಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಕಾಂಗ್ರೆಸ್ ಸಂಸದರು ಸೇರಿದಂತೆ ಆ ಸಮಯದಲ್ಲಿ ಅನೇಕ ಭಾರತೀಯ ನಾಯಕರು ಇದು ಪಾಕಿಸ್ತಾನಕ್ಕೆ ಹೆಚ್ಚಿನ ಅನುಕೂಲ ಮಾಡಿಕೊಟ್ಟಿದೆ ಮತ್ತು ಭಾರತೀಯ ರೈತರಿಗೆ ಹೆಚ್ಚಿನ ಹಾನಿಯನ್ನುಂಟು ಮಾಡಿದೆ ಅಂತ ಹೇಳಿದ್ದರು. ಸಂಸತ್ತಿನಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾದಾಗಲೂ ತಮ್ಮ ನಡೆಯನ್ನು ಸಮರ್ಥಿಸಿಕೊಂಡಿದ್ದ ನೆಹರು, ನಾನೇನು ಪ್ರತಿ ಹಂತದಲ್ಲೂ ಬಂದು ಸಂಸತ್ತನ್ನ ಕೇಳಬೇಕಾ ಅಂತ ಪ್ರಶ್ನಿಸಿದ್ದರು.
ಈ ಒಪ್ಪಂದವು ನೀರಿನ ಬಳಕೆಗೆ ದೀರ್ಘಾವಧಿಯ ನಿಯಮಗಳನ್ನು ನಿಗದಿಪಡಿಸಿತು. ಭಾರತಕ್ಕೆ ಪಶ್ಚಿಮ ನದಿಗಳ ಸೀಮಿತ ಬಳಕೆಯನ್ನು ಮಾತ್ರ ಅನುಮತಿಸಲಾಗಿತ್ತು. ಈ ನಿರ್ಬಂಧವು ರಾಜಸ್ಥಾನದಂತಹ ಭಾರತೀಯ ರಾಜ್ಯಗಳಿಗೆ ಶಾಶ್ವತ ನಷ್ಟವನ್ನುಂಟು ಮಾಡಿತು ಮತ್ತು ಭಾರತಕ್ಕೆ ತನ್ನ ಅಭಿವೃದ್ಧಿಗೆ ನಿರ್ಣಾಯಕವಾಗಿದ್ದ ನೀರಿನ ಸಂಪನ್ಮೂಲಗಳನ್ನು ನಿರಾಕರಿಸಿತು. ಒಟ್ಟಿನಲ್ಲಿ ಭಾರತದ ನೀರಿನ ಹರಿವನ್ನು ಪಾಕಿಸ್ತಾನದ ಪರವಾಗಿ ನಿರ್ಧರಿಸಲಾಯಿತು. ಒಪ್ಪಂದಕ್ಕೆ ಸಹಿ ಮಾಡಿದ ವಾರಗಳ ನಂತರ ಸಂಸದೀಯ ಚರ್ಚೆ ನಡೆಯಿತು. ಆದರೆ ಲೆಕ್ಕವಿಲ್ಲದಷ್ಟು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ.